ನೀವು ಬಹಳ ಚಂದದಾನ.
ಎಲ್ಲಿ ಮಾಸ್ತರ?
ಹಾ.
ಯಾಕಂದ್ರೆ ಏನ್ ಹೇಳ್ತಾಳೆ ಹೆಣ್ಮಗಳು?
ಏನ್ ಹೇಳ್ತಾಳ ಮಹಾದೇವಿ?
ಒಟ್ಟ ಈ ಜಗತ್ತದೊಳಗೆ ನಿಮ್ಮ ಅಪ್ಪನ ಎಲ್ಲಿ ಇಲ್ಲ.
ಹೌದು ಹೌದು.
ನಿಮ್ಮ ಅಪ್ಪಣದಿಂದ ಏನಾಗೈತೆ ಅಂತ ಕೇಳ್ತಾಳೆ ಹೆಣ್ಮಗಳ.
ಹೌದು, ಹೇಳತ್ತಲ್ಲ.
ಎಲ್ಲಿ ಮಾಸ್ತರ್, ಈಗ ನಡೆದದ ಚಾಲ್ತಿ.
ಹಾ.
ಹೆಣ್ಮಗಳು ಏನೇನು ಕೇಳ್ಯಾಳ, ಏನೇನಿಲ್ಲ.
ಹೌದು.
ಈಕೆ ದಗದ ಹೆಂಗೈತೆ ಅಂದ್ರೆ ಗೊತ್ತೈತೇನ್ರಿ ಹನುಮಂತ ಮಾದೇವಿದ?
ಹೆಂಗತ್ತಮ್ಮ?
ತಂಗಿನಿ, ಇಲ್ಲಿ ಮಾಡೋ ಅಂತ ಯಾವಾರ ಹೆಂಗಾಗೈತೆ ಅಂತ ಹೇಳ್ತಾನೆ ಕೇಳು.
ಹೇಳಪ್ಪ.
ಯಾವ ನನ್ನ ತಾಂಬಾದ ಗ್ರಾಮದೊಳಗ ಇಲ್ಲಿ ಹೆಂಗೈತೆಪ್ಪ ಅಂದ್ರ ಹೂ ಮಾರಾಟ ಆಗ್ತದ.
ಹೌದಲ್ಲ.
ಈ ಹೂ ಮಾರಾಟ ಆಗುವಂತ ಗ್ರಾಮದಾಗ ಹುಲ್ಲು ಮಾರಾಟ ಮಾಡಕ್ ಹತ್ಯಾಳ.
ಏ, ಹಂಗ ಮಾಡಬೇಡ ಹುಡುಗಿ.
ಅದಕ್ಕಾಗಿ ತಂಗಿ, ನೀ ಮಾಡುವಂತ ದಗದ ಹೆಂಗಾಗೈತೆ ಅಂತ ಹೇಳ್ತಾನೆ ಕೇಳು.
ಹಾ.
ಹೊಸಕಣಿಯಾಗ ಹುಚ್ಚಿ ಹೋದ ಉಂಡಿ ಕಟ್ಟಬೇಕತ್ತಾಳ, ಉಂಡಿ ಕಟ್ಟಬೇಕತ್ತಾಳ. ಉಂಡಿ ಹೆಂಗ ಆಕೈತೆ ತಂಗಿ?
ಹಂಗಂಗ ಹೋತಮ್ಮ.
ಅದರ ದಗದ ಬ್ಯಾರೆ ಅದ.
ಹಾ.
ಶಾಂತ ರೀತಿಯಿಂದ ಕುಂತ ಕೇಳ ಮಾಸ್ತರ.
ಹೌದಾ?
ಈ ಮೂರು ಮಂದಿದ ತಟ್ಟ ಸುಲಿದು ಹೋಗೋಣ, ಬಿಡುದು ಬೇಡ ಇವತ್ತು.
ಓ, ತೆಗೆದ ಬಿಡು ತಟ್ಟ.
ನಡ್ರಿ.
ಹೌದು.
ಹರಿ ಹರ.
ಆಗಿ
ಬರ್ರಿ.
ಆ ಸಣ್ಣಾಗಿ ತಮ್ಮ ಹುಡುಗಿಗೆ ನಡಿಲಿ.
ಓ ಬಾಣೇರ ಹೊರತೆಲ್ಲ ಗಂಡಗವಾದ ಹಾಕಿ ಘರ, ಪತಿಗೆ ವಾದ ಹಾಕಿ ಘರದೆಲ್ಲ.
ಹೌದು ಬಾ. ಎಲ್ಲ ಎಲ್ಲ
ಅಲ್ಲ, ಏ ಸುಂದರಣ್ಣ ಬಿಟ್ಟ ಹಾದರ ಪದರ ಹಾಸೋ ಮಾದೇವಿ.
ನಾರಿಯ ಗಿರದೆಲ್ಲ
ತಾಮದೊಳಗ ಹುಡುಗಿಯ ನಡತೆಲ್ಲ.
ಮಾದೇವಿ ಗಿರದೆಲ್ಲ ಆಗ
ಏ ಸುಂದರಣ್ಣ ಬಿಟ್ಟ ಹಾದರ ಪದರ ಹಾಸೋ ಮಹಾದೇವಿ.
ನಾರಿಯ ಗಿರದೆಲ್ಲ ಹಾಗೆ ಆಗ ಹಾಗೆ
ಅಲ್ಲ, ಹೌದಾ? ರಾಯರೆಲದ ರಾಣಿ ಭರತಿಲ್ಲ.
ಹೌದು ಬಾ.
ಶಿರಸ ವಹಿಸಿ ಸೇವಕ
ಸೇವಕ ಶರತಿಲ್ಲ.
ಶಿರಸ ವಹಿಸಿ ಸೇವಕ ಸರದಿಲ್ಲ.
ವಯಸ್ಸಿ ಸೇವಕ ಶರತಿಲ್ಲ.
ಏ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರತಿ ಮಾಡುವ
ಆರತಿಲ್ಲ.
ಹುಡುಗಿ ಕೇಳ ಮಾಡುವ ಆರತಿಯಲ್ಲ. ಏ ಏ ಮಹಾದೇವಿ ಮಂಗಳ ಸ್ತೋತ್ರ ಇಲ್ಲದ ಮಂಗಳ ಆರತಿ ಮಾಡುವ. ಹೌದಾ? ಬೋರ್ವ್ಯಾಗಲ್ಲ ದೇವರ ಮೂರ್ತಿಯಲ್ಲ.
ಹೌದು ಬಾ.
ದಾನವಿಲ್ಲದ ಮಣಿಯ ಧರ್ಮೇಟ ಸ್ವರ. ದಾನವಿಲ್ಲದ ಮಣಿಯ ಧರ್ಮೇಟ ಸ್ವರದೆಲ್ಲ. ಏ ಅಲ್ಲಿದೊಂದ ಇಲ್ಲಿದೊಂದ ಹಾಡ ಕಲ್ಕೊಂಡ ಈಕಿ ಚಾಕಾಗ್ಯಾಳ. ಬಂದ ಈಕಿ ಊಟಕ್ಕಾಗ್ಯಾಳ ಮೂಲ. ಏ ತಂಗಿ, ಅಲ್ಲಿದೊಂದ ಇಲ್ಲಿದೊಂದ ಪದ್ಯ ಕಲ್ಕೊಂಡ ಈಕಿ ಚಾಕಾಗ್ಯಾಳ. ಹೌದಾ? Ingaleshwar ಈಶಾನ ಬೆರತಿಲ್ಲ.
ಹೌದು ಬಾ.
ಶಿರಸ ವಹಿಸಿ ಸೇವಕ ಶಿರಸ ವಹಿಸಿ ಸೇವಕ ಸರದಿಲ್ಲ. ಏ ಕಂದೋಲಾಲ ಸಬಣ ಕವಿ ತತ್ವ ಕತಿಗಳಿಗೆ ಶಾಶ್ವತ. ಏ ಏ ಕಂದಲಾಲ್ ಸಬಣ ಕವಿ ತತ್ವ ಕತಿಗಳಿಗೆ.
ಏ ಎಲ್ಲಿಗೆ ಬಂತಪ್ಪ ಹಂದುಗುಂದ ಮಹಾದೇವಿ ಗಾಡಿ?
ಹಂದಗುಂದ ಮಾದೇವಿ ಗಾಡಿ ಮಾಸ್ತರ್ ಹೋಗಿ ಗಟ್ಟರದಾಗ ಬಿದ್ದೈತ್ರಲ್ಲ.
ಹಾ ಹಾ ಗಟಾರ್ ಲೈನ್ ಹಿಡ್ದಾನ, ಗಟಾರ್ ಲೈನ್.
ಏ ಮಾಸ್ತರ, ಇಲ್ಲಿ ಒಂದ್ ಮಾತು ಹೆಂಗೈತಿ ಅಂದ್ರನ, ಏ ಹಂದಗುಂದ ಮಾದೇವಿ ಗಟ್ಟರದಾಗ ಬೀಳಿ, ಕೊಳಚಾಗ ಬೀಳಿ, ಹೋಗಿ ಹಳದಾಗ ಬೀಳಿ, ಹೋಗಿ ನದಿ ಒಳಗ ಬೀಳಿ, ಇವತ್ತು ಎಲ್ಲಿ ಬಿದ್ರು ಏನ್ ಮಾಡ್ಬೇಕಾಗೈತಿ?
ಹಾ. ಏನಾಯ್ತ್ರಿಪ್ಪ? ಹಾ ವಾಟಿಕಿನ
ಕಂಬಗಿ ಹುಡುಗನ ಕೈಯಾಗ ಸಿಕ್ಕ ಇದನ್ನ ಸೀದಾ ಮೇನ್ ರೋಡ್ ಡಾಂಬೋರ್ ರೋಡಿಗೆ ತಂದ ಸೀದಾ ಎಲ್ಲಿ ಹಾದಿ ಹಿಡಿಸ್ಬೇಕಾಗ್ಯದ್ರಿ?
ಹಾ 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 ರಾಯಬಾಗ್ ರಾಯಬಾಗ್ ಹಾದಿ,
ರಾಯಬಾಗ ಹಾದಿ ಹಿಡಿಸಿ ಹಂದಗುಂದ ಊರಿಗೆ ಕಳಿಸ್ಬೇಕಾಗ್ಯದ. ಯಾವ ನನ್ನ ಹಂದಗುಂದ ಮಾದೇವಿ
ಒಟ್ಟು ಬಿಡ್ಬ್ಯಾಳಿಕಿನ ಸಾಡ್ಲಿ ಇವತ್ತ.
ಏನ್ ಹೇಳ್ತಾಳ ಗೊತ್ತೇನ್ರಿ ಹೆಣ್ಮಗಳು?
ಹಾ ಏನ್ ಹೇಳ್ತಾಳ ಮತ್ತ?
ಒಳಗ ಏನು ತಂದಾಳ ಅಂದ್ರ ರಾಮಾಯಣ ತರ್ತಾಳ, ಒಳಗ ಮಹಾಭಾರತನು ತರ್ತಾಳ, ಇದು ಅಲ್ಲಾರ್ದ ಒಳಗ ಅಧ್ಯಾತ್ಮನು ತರ್ತಾಳ, ಒಳಗ ಪಂಚಕರ್ಣಿನೂ ತರ್ತಾಳ.
ಹಾ ಹಾ ಒಟ್ಟ ಕಲಿಸಿ ಬಡಿತಾಳಕಿ ಓಟ.
ಹೆಣ್ಮಗಳಿಗೆ ಒಂದು ಏನಾಗೈತಿಪ್ಪ ಅಂತಂದ್ರ ತಳ ತಳ ಪಚ್ಚಿ ಸಿಗವತ್ತಾಗ್ಯದ.
ಏ ತಮ್ಮ ಹೆಣ್ಮಳ ಚಲೋ ಅದಾಳ ಓ ತಮ್ಮ, ಹಿಂದೆ ತಂದಾಳಲ್ಲ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ
ಇಲ್ಲಿ ಕಾರ್ಯಕ್ರಮ ಮಾಡಬೇಕಾದ್ರ ಮೊದಲು ನಿನಗ ತಲಿ ಒಳಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಏನ್ ಹೇಳ್ತ್ರಪ್ಪ?
ಒಂದ ದಾರಿ ಹಿಡಿಬೇಕಾಗ್ತದ. ಈ ತಾಂಬಾ ಊರಿಗೆ ಬರಬೇಕಾದ್ರೆ ನಿನ್ನ ಊರದಿಂದ ಎಷ್ಟು ದಾರಿಗಳ ಬರ್ತಾವ?
ಹೌದ್ ಹೌದ್ ಹೌದ್.
ಎಷ್ಟೋ ಸಾವಿರ ದಾರಿಗಳ ಬರ್ತಾವ, ಲಕ್ಷ ದಾರಿಗಳ ಬರ್ತಾವ.
ಹಾ ಹಾ
ಯಾವ ದಾರಿ ಹಿಡದ ಹೋದ್ರ ಸರಳ ತಾಂಬಾಕ್ ಹೋಗಿ ಮುಡಿತೀವಿ ಅನ್ನೋ ಅಂತದ್ ನಿನ್ನ ತಕ್ಕ ಪರಿಜ್ಞಾನ ಬೇಕಾಗ್ತದ.
ಹಾ ಈಕಿ ದಾರಿ ಹುಡ್ಕ ಕಾಲಿಕಿ.
ನೀ ಮಾಡೋ ಅಂತದಾಗ ಹೆಂಗಾಗತೈತಿ ಹೇಳ್ತಾನೆ ಕೇಳ ಮಾದೇವಿ.
ಹಾ ಹಾ
ಇಲ್ಲಿ ನೀ ಮಾಡೋ ಅಂತ ಕೆಲಸ ಹೋಗಿ ಕೇರಿಂದ ಅಲ್ಲಕ ಚುಲ್ಲಕ ಮಾಡಿ ಕೇರಿಂದ ಹೋಗಿ ಹುಲ್ಲಾಗ ನಾಯಿ ಹೋಗಿ ಏನ ತಿತ್ತತ್ರಲ್ಲ ಕಚ ಕಚ ಅಂತ ಯಾವಾರ ನೀ ಮಾಡಾಕತ್ತಿ.
ಹಾ ಕಚಿ ಬಿಟ್ಟಿದ್ದ. ಹೌದ್ ಹೌದ್ ಹೌದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ ತಂಗಿ.
ಏನ್ ಹೇಳ್ತ್ರಪ್ಪ ಈಕಿಗೆ?
ಇಲ್ಲಿ ಯಾವಾರ ನನಗ ನಿನಗ ಏನ್ ಇಟ್ಟಾರ?
ಹಾ ಏನ್ ಇಟ್ಟಾರ ಇಲ್ಲಿ ಯಾವಾರ?
ಇಲ್ಲಿ ಬೇಡಿದಟ್ಟ ರೊಕ್ಕ ಕೊಟ್ಟಾರ, ನಿನಗೆ ಎಟ್ಟ ಕೊಟ್ಟಾರ, ನನಗೂ ಕೊಟ್ಟಾರ, ನನಗ ಕೊಟ್ಟಟ್ಟ ನಿನಗೂ ಕೊಟ್ಟಾರ.
ಹೌದ್ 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 ಹೌದು.
ನಿನಗೇನ್ ಹೇಳಿನ್ಯ ಮಾತ ತಾಕಕ್ಕ ಸವಾಲ ಜವಾಬುಗಳ ಇರ್ಲಿ.
ಹಾ ಒಟ್ಟ ಕಾಕನ ಮೊದಲು ತಗೋ. ಹಾ ಹಾ ಹಾ
ಯಾಕಂದ್ರ ಮೊದಲ ಮೌಲಾಲಿ ಶರಣರ ಪದ ಹಾಡ ಅಂತೇಳಿ ನಮ್ಮ ಕಾಕ ಹೇಳ್ಯಾನ. ಏನ್ ಅಭ್ಯಂತರ ಇಲ್ಲ, ಹಾಡಾಕ ಬರ್ತದ.
ಹೌದ್ ಹೌದ್ ಹೌದು.
ಇಲ್ಲಿ ಹೆಣ್ಮಗಳು ಬಂದ ಕೇಳಿದ ಮುಳ್ಳು ಚುಚ್ಚು ಹೋಗ್ಯಾಳ, ಮುಳ್ಳು ತಕೋಬೇಕಲ್ಲ ಕಾಕ, ಹೆಂಗ ಮಾಡ್ಬೇಕೀಗ?
ಹಾ ಮುಳ್ಳು ಅಲ್ಲೇ ಇಡಬಾರ್ದು ಅದನ್ನ.
ಇದನ್ನ ಮುಳ್ಳು ಅಲ್ಲೇ ಇಟ್ರಂದ್ರ ಹೊಡ್ಯಾಕ ಹತ್ತದ, ದಗದ ಬ್ಯಾರೆ ಬ್ಯಾರೆ ಆಗ್ತದ. ಏ ಇಲ್ಲ, ಈಗ ಮೊದಲು ಮುಳ್ಳು ತೆಗೆದು ಹಿಂದಾಗಡೆ ಹಾಕಿದ ಏನ್ ಮಾಡ್ಬೇಕಾಗ್ಯದ? ತಿಡು ತೆಗಿಬೇಕಾಗ್ಯದ.
ಯಾಕಪ್ಪ ಅಂದ್ರೆ ಖಾಜಾ ಸಾಹೇಬ್ರು ಏನು ಹೇಳ್ತಾರೋ, ಮೊದಲ ಮಗ ಲಗ್ನ ಮಾಡ್ಯಾರ, ಸೊಸಿನ ಕರ್ಕೊಂಡ್ ಬಂದ.
ಏನ್ ಹೇಳ್ತಾರ ಹೆಂಗ್ರಿ ಹಿರಿಯರ ಈಗ? ಹಾ,
ಸೊಸಿನ ಕರ್ಕೊಂಡ್ ಬಂದ ಏಕದಮ್ ಸಾಧು ಆಗತ್ತ. ನಾವು
ಏ ಸಾಧು ಹೆಂಗ ಆಗಾಕ ಬರ್ತೈತ್ರಿ ಮಾಸ್ತರ?
2, 3, 4 ಮಕ್ಕಳಾಗಿಲ್ಲ, ತದನಂತರ ಸಾಧುನಾಗ್ತಾನ.
ಯಾಕಂದ್ರ ನೋಡ ಕಾಕ, ತಂದರ ಹುಡುಗಿನ ನೋಡಿ ಇಲ್ಲಿ ಹುಡುಗನಕ್ಕಿಂತ ಬಿರುಸ್ ಹುಡುಗಿನ ತಂದ ನನಗ ಕೂಡಿಸಿ ಸೊಸಿನ ತಂದ ಕೇರಿಂದ ಇಲ್ಲಿ ಗಂಟು ಹಾಕಿ ಅಂದ್ರ ಎಲ್ಲಾ ಸಂಸಾರ ಆಗಬೇಕಾಗ್ತದ, ಮಕ್ಕಳಾಗಬೇಕಾಗ್ತದ.
ಹ್ಞೂ, ಸೊಸಿನ ತಂದಾನ.
ಹಿಂದಾಗಡೆ ಪ್ರಪಂಚ ಮಾಡಿ ಪಾರಮಾರ್ಥ ಬಗ್ಗೆ ಎಲ್ಲೋನು ಇನ್ನ ಟೈಮಿಂಗ್ ಅದ, ಇನ್ನ ರಾತ್ರಿ ಕಾರ್ಯಕ್ರಮಗಳದಾವ.
ಹೌದಲ್ಲ? ಅದಾವ.
ಯಾಕಂದ್ರ ಈ ಹೆಣ್ಮಗಳದ ಏನಂತ ನನಗೆ ಗೊತ್ತೈತೇನ್ರಿ ಮಾಸ್ತರ?
ಏನ್ ತಂದಾನ ಸೂರ್ಯನ ಮಾಸ್ತರ?
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕು.
ಹಾ, ನಾಳೆಗೆ
ತಿಂಡಿ ತೀರಿರ್ಬೇಕ, ತಂಡಿ ಬಿಟ್ಟಿರ್ಬೇಕ.
ಹಾ,
ನಾಳೆಗೆ ಹೋಗೋ ಹೊತ್ನ್ಯಾಗ 4 ರೂಪಾಯಿ ರೊಕ್ಕ ಆಗಬೇಕು,
ತಿಂಡಿ ಅಂದ್ರೆ ಎಂತ ತಿಂಡಿ?
ಅಂತ ತಿಂಡಿ ಆಗಬೇಕಂತ ಇವ್ ಹೇಳ್ತಾನ ಮಾಸ್ತರ.
ಹಾ, ನನಗಿಲ್ಲಿ ಸಂಶಯ ಬರ್ತದೆ, ಯಾವ ತಿಂಡಿ?
ಏ ಮಾಸ್ತರ, ತಿಂಡಿ ಅಂದ್ರೆ ಯಾವ್ದು ತಿಳ್ಕೊಂಡಿ ನೀನು?
ಏನು ಕೌದಿ ತಿಂಡು?
ಏನ ನೋಡ, ಈಗ BJP Congress ಇರ್ತಾವ, ಏನ್ ಇದ್ರ ತಿಂಡು, ಮತ್ತ ಹೊಲಮಣಿ ಅಣ್ಣತಂಬ್ರ ಜಗಳ ಬಿದ್ದಿರ್ತೈತಿ ಇದ್ರ ತಿಂಡು, ಮತ್ತ ಒಳಗ ಏನಾಗಿರ್ತಾವಪ್ಪ ಅಂದ್ರ ಹುಡುಗ ಹುಡುಗಿ ಮಾಡಿಕೆರಿಂದ ದಗದ ಒಳಗಿಂದ ಒಳಗ ಬ್ಯಾರೆ ಆಗಿರ್ತಾವ ಇದ್ರ ತಿಂಡು.
ಹಾ, ಹೌದ. ಹಾ
ಈ ತಿಂಡಿ ಅಲ್ಲೋ ಮಾಸ್ತರ್, ಇದಕ್ ಒಳಗ ಜ್ಞಾನದ ತಿಂಡಿ ಅದ.
ಹಾ,
ಈ ತಿಂಡಿ ಒಳಗ 108 ತಿಂಡಿ ಅದಾವ ಮಾಸ್ತರ್.
ಅವು ಬೇಕಾಗಿಲ್ಲ.
ನೋಡು, ಒಂದ ಸೊಳ್ಳೆ ಕಡಿತಪ್ಪ ಅಂತಂದ್ರ, ಒಂದ್ ನೊಣ ಕಡಿತಂದ್ರ, ತಿಂಡಿ ಬಿಡಿತಂದ್ರ ಇದು ತುರುಸ್ಕೊಳ್ಳೋ ತಿಂಡಿ, ಇದು ಒಂದು ಬ್ಯಾರೆ.
ಹೌದು ಹೌದು.
ಯಾವ ಹುಬ್ಳಿ, ಧಾರವಾಡ, ಮೈಸೂರು, ಬೆಂಗಳೂರು, ಅಲ್ಲಿ ತಿಂಡಿ ಅಂದ್ರೆ ಎದಕ್ಕತ್ತಾರ್ರಿ?
ಹಾ, ಆ ಗಾಡಿ
ಊಟ ಮಾಡಾಕ ತಿಂಡಿ ಅತ್ತಾರ, ಇದೊಂದು ತಿಂಡಿ ಬ್ಯಾರೆ.
ಹೌದಲ್ಲ.
ಅದೇ ತೆರನಾಗಿ ಯಾವ ನನ್ನ ಇಂಡಿ ತಾಲೂಕು ಪೈಕಿ ಥಾಮ ಗ್ರಾಮದಾಗ ಬಂದ್ರ ತಿಂಡಿ ಅಂದ್ರ ಯಾಕೋ ತಮ್ಮ ತಗೊಂಡು ಬಾಂದಿನ ಒಳಗಿಂದ ಚಪ್ಪು ಒಲ್ಲಿ ಅತ್ತಾರ, ಈ ತಿಂಡಿ ಬ್ಯಾರೆ.
ಏನಾಯ್ತು ತಮ್ಮ? ಹುಡುಗಿ ಎತ್ತಲ
ಈ ತಿಂಡಿ ಅಲ್ಲ, ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳು.
ಮಾದೇವಿ ಕುಡ್ರ
ದೃಷ್ಟಾಂತ, ಸಿದ್ಧಾಂತ, ವೇದಾಂತ
ಮೂರಿಗೂ ಹೊಂದಿರ್ಬೇಕು ಮಾತ,
ತಳ ಬಿಡ್ತಿರ್ಲ ಬ್ಯಾರಲ್ಲ.
ಮತ್ ಬಿಡುದಿಲ್ಲ ಮತ್ತ.
ಯಾಕಂದ್ರ ಮಾಸ್ತರ, ಎಂತಿಂತಾವ್ರಿ ಇವ್ರು, ಅವುಗಳ ತಳ ಬಿಟ್ಟು ಹೋಗ್ಯಾರ ನಮ್ಮ ಅಪ್ಪನ ಕೈಯಾಗ.
ಹಾ, ಹೌದಿಲ್ಲ.
ಮತ್ತ ಈ ಕಂಬಗಿ ಸುರೇಶನ ಕೈಯಾಗ ಇದು 3.5 ಮೊಳದ ಶರೀರ ತಳ ಬಿಡ್ಲಾರ್ದ ಏನ್ ಕೇಳ್ತತಿ?
ಹಾ,
ಇವ್ರು ರವ್ ಓಡಿ ಹೋಗ್ಯಾಳ ನನ್ನ ಕೈಯಾಗ.
ಮೊದಲ ತಳ ಒಡೆದೈತಿ.
ನೀ ಹಂಗ ತಡಿತಿ ಜಿಂಗಿರ್ ಬಿಲ್ಲಿ ಹುಡುಗನ ಕೈಯಾಗ?
ಏ ಉಳಿಯಂಗಿಲ್ಲ ಮತ್ತೆ.
ಎಲ್ಲಿ ಮಾಸ್ತರ, ಇಲ್ಲಿ ಒಂದು ಮಾತು ಹೇಳ್ತಾನೆ ಕೇಳ ತಂಗಿ ನಿನಗ.
ಹಾ ಹಾ, ಹೇಳಪ್ಪ.
ನಿನಗಂತೆ ನಾನು ಚಿಲ್ಲಕ ಮಾತಾಡಮಲ್ಲ. ಇವತ್ತು ಮಾತಾಡಿದ ದೃಷ್ಟಾಂತ, ಸಿದ್ಧಾಂತ, ವೇದಾಂತ ಮೂರಕ್ಕೂ ಹೊಂದಬೇಕು.
ಮೂರಿಗೂ ಹೊಂದಿರ್ಬೇಕು.
ಇವತ್ತು ಕಾರ್ಯಕ್ರಮ ಮಾಡಿದ ರೊಕ್ಕ ನಮ್ಮ ಮನಿಗೆ ಹೋಗ್ತಾವ್.
ಹೌದ,
ಜರ ಕಡತ ನೋಡ ತಂಗಿ, ಇಲ್ಲಿ ಎಲ್ಲಾರು ನೋಡು, 10 ಮಕ್ಕಳ ಕೈಯಾಗ 10 ಪೈಸೆ ರೊಕ್ಕ ಕೊಡೋದಾಗಂಗಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಇಲ್ಲಿ ದೇವರ ಜಾತ್ರೆ ಮಾಡ್ತಾರ, ಇಲ್ಲಿ ಹರದೇಶಿ ನಾಗೇಶಿ ಕಾರ್ಯಕ್ರಮಗಳನ್ನ ಕರೆಸ್ತಾರಂತ ತರ ಕೇಳಿದಾಗ ಒಬ್ಬೊಬ್ರು 500 ಕೊಟ್ಟಾರ, 1000 ಕೊಟ್ಟಾರ, 2000 ಕೊಟ್ಟಾರ, 5000 ಕೊಟ್ಟಾರ.
ಹಾ,
ಯಾರ ಪರಮಾತ್ಮ ಮೊದಲು ಕೊಡಾವ ಬಹಳ ದೊಡ್ಡ ಅವದಾನ.
10,000 ಕೊಟ್ಟಾರ. ಹೌದು,
ಅವರು ಕೊಟ್ಟಾರ. ಅವರು ಕೊಟ್ಟಿರ್ತಕ್ಕಂಥದ್ದು ಇವತ್ತು ನಾವು ಹೆಂಗ ಊಟ ಮಾಡಿಸ್ಬೇಕ್ರಿ?
ಹೆಂಗಪ್ಪ
ಇವತ್ತು ಅಮೃತದ ಊಟ ಮಾಡಿಸ್ಬೇಕಾಗ್ಯದ, ಅಮೃತದ ಊಟ ಮಾಡಿಸ್ಬೇಕಾಗ್ಯದ.
ಜ್ಞಾನದ?
ಇವತ್ತ ಇಲ್ಲಿ ಹೇಳಿರ್ತಕ್ಕಂಥ ಮಾತುಗಳಾಗ್ಲಿ ವಿಷಯಗಳಾಗ್ಲಿ ಅವರಿಗೆ ಹೇಳಿದ್ರ ಒಂದು ವರ್ಷತನ ಬರುತನ ಕಿವಿ ಒಳಗ ತಲಿ ಒಳಗ ಉಳಿದಿರ್ಬೇಕು.
ಹೌದ, ಹೌದಲ್ಲ.
ಕಂಬಗಿ ಸುರೇಶ ಇಂಥವ ಅಂತ ಮಾತಾಡಿದ, ಇಂಥ ವಿಷಯಗಳನ್ನ ಹೇಳಿದ.
ಹಾ ಹಾ,
ಇವತ್ತು ಅಧ್ಯಾತ್ಮ ಆಗಲಿ, ಅನುಭವ ಆಗಲಿ, ಶಾಸ್ತ್ರ ಆಗಲಿ, ಪುರಾಣ ಆಗಲಿ, ರಾಮಾಯಣ ಆಗಲಿ, ಮಹಾಭಾರತ ಆಗಲಿ, ಎಂತಾವ್ ತಂಗಿ ಒಂದು ಹೆಂಗಪ್ಪ ಅಂದ್ರೆ ಗರಸ್ನ್ಯಾಗ ಗೂಟ ಬಡದಂಗ ಆಗಬೇಕ.
ಹೌದು.
ಗರಸ್ನ್ಯಾಗ ಗೂಟ. ನೀನ್ ಯಾವಾರ ಹೆಂಗ ನಡ್ದತಿ ಹೇಳ್ತಾನೆ ಕೇಳ ತಂಗಿ.
ಹೆಂಗತ್ತಮ್ಮ?
ನಿನ್ನ ತಳ ಪಚ್ಚಿಲ್ಲ.
ಮೊದಲ ಇಲ್ಲ.
ಮೊದಲ ಮಾಸ್ತರ ಮಣಿ ಕಟ್ಟಬೇಕಾದ್ರ ಪಾಯ ಪಚ್ಚ ಹಾಕಬೇಕಾಗ್ತದ.
ಏ ಹಾಕಬೇಕಲ್ಲ,
ಈ ಮಣಿ ಕಟ್ಟಬೇಕಾದ್ರ ಹೆಂಗ್ ಮಾಡ್ಬೇಕ್ರಿ?
ಹೆಂಗ?
ಪಾಯ ಅಂದ್ರೆ ಯಾವ ಪಾಯ ರೀ?
ಯಾವುದು ಹೇಳ
ಏ ತಂಗಿ, ನಿನಗೆ ಇಲ್ಲಿ ದೃಷ್ಟಾಂತ ಹೇಳ್ತಾನು, ಸಿದ್ಧಾಂತ ಹೇಳ್ತಾನೆ, ವೇದಾಂತ ಹೇಳ್ತಾನೆ ಕೇಳ.
ಹೇಳಪ್ಪ.
ಇಲ್ಲಿ ನಿಮ್ಮಂತವ್ರು ಎಷ್ಟೋ ಮಂದಿ ಹುಡುಗನ ಕೈಯಾಗ ಸಿಕ್ಕ ಲಬ್ಬಿ ಕೊಟ್ಟು ಹೋಗ್ಯಾರ. ನೀ ಅಂದ್ರೆ ಏನ ನನಗ? ನೀನು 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 ತಳ ಬಿಟ್ಟು ಹೋದಿತ್ತ.
ಹೌದು, ಹೋಲಿ ಹೋಲಿ ಆ ಕಡೆ.
ಇರ್ಲಿ, ಮಾಸ್ತರ, ಇಲ್ಲಿ ತಳ ಅಂದ್ರೆ ಹೆಂಗ?
ಹಾ. ಏನೈತೆ? ಯಾವ ತಳ?
ಇಲ್ಲಿ ಮಣಿ ಕಟ್ಟಬೇಕಾದ್ರ ಮಾಸ್ತರ, ಮೊದಲ ಪಾಯ ಪಚ್ಚಿ ಆಗೈತಿಲ್ವೋ ತಮ್ಮ ಅಂತ ಕೇಳ್ತಾರ ಹಿರಿಯಾರ್.
ಹಾ ಹಾ. ಕೇಳ್ತಾರಲ್ಲ.
ಪಾಯ ಪಚ್ಚಿ ಮಾಡಿದ ಹಿಂದಗಡೆ ತರ ಬಡಿತಾರ.
ಹೌದ.
ತರ ಬಡದ ಕೂಡ್ಲೇನೆ ಹಿಂದಗಡೆ ಏನ್ ಮಾಡ್ತಾರ? ಕಟ್ಟಡ ಚಾಲು ಮಾಡ್ತಾರ. ಒಂದ್ ಅಂತಸ್ಸಾಗ್ಲಿ, ಎರಡ್ ಅಂತಸ್ಸಾಗ್ಲಿ, 10 ಅಂತಸ್ ಕಟ್ಟಾಕ ಬರ್ತದ.
ಹೌದಲ್ಲ.
ತಳಗ ಫೌಂಡೇಶನ್ ಪಚ್ಚಿ ಬೇಕ್.
ಬೇಕ್ ಬೇಕ್.
ಈಕೆ ಮಾಡೋ ಹಂತದಾಗ ಹೆಂಗಾಗತ್ತದ್ರಿ?
ಹೆಂಗ ತಮ್ಮ?
ಈಕೆ ಇವತ್ತು ಯಾವ ನನ್ನ ತಾಂಬಾ ಗ್ರಾಮದಾಗ ಚಪ್ರ ಹಾಕಿ ಕೆರೆದ ಮ್ಯಾಲ ಸ್ಲಾಪ್ ಹಾಕಂಗ್ ಕಾಣ್ತಾಳೆ ಯಾವ ನನ್ನ ತಾಂಬಾ ಗ್ರಾಮದಾಗ.
ಹಾ. ಹಂಗ ಹೆಂಗ ಬೀಳ್ತೈತಿ ತಮ್ಮ?
ಹಂಗಾದ್ರೆ ಕೆಲಸ ಆಗೋದಿಲ್ಲ ತಂಗಿ. ಚಪ್ರ ಮೇಲೆ ಸ್ಲಾಪ್ ಆದ್ರನ ಚಪ್ರನಿಂದ ಮುರ್ಕೊಂಡು ಹೋಗ್ಬೇಕಾಗ್ತದ.
ತಳಗ್ ಬೀಳ್ತೈತಿ.
ಮಾಸ್ತರ್, ಚಪ್ರ ಅಂದ್ರೆ ಯಾವ್ದ್ರಿ?
ಯಾವ್ದು ತಮ್ಮ?
ಚಪ್ರ ಅಂದ್ರೆ ಈ ತಂಗಿ ಹೇಳ್ತಾರೆ ಕೇಳು, ಸ್ಥೂಲ ಸೂಕ್ಷ್ಮ ಕಾರಣ ಮಹಾಕಾರಣ ತೂರ್ಯ ತೂರ್ಯಾತೀತ ಆಧಾರ ಏಳು ಚರ್ಮದ ಈ ಶರೀರ ಏನದಲ್ಲ, ಸ್ಥೂಲ ದೇಹ ಒಂದು ತತ್ವ, ಸೂಕ್ಷ್ಮ ದೇಹ ಎರಡು ತತ್ವ, ಕಾರಣ ದೇಹ ಮೂರು ತತ್ವ, ಮಹಾಕಾರಣ ದೇಹ ನಾಲ್ಕು ತತ್ವ.
ಹಾ. ಹೌದಲ್ಲ ತಮ್ಮ?
ಈ ನಾಲ್ಕ ಭಾಗಗಳನ್ನ ಮಾಡಿಟ್ಟ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು.
ಈ ಶರೀರ ತಯಾರು ಮಾಡಿದ ಯಾರು? ನನ್ನ ಪರಮಾತ್ಮ ಅದಾನ.
ಪರಮಾತ್ಮನಾರ.
ಈ ಶರೀರ ನಿಂದಿರ್ಬೇಕಾದ್ರೆ ಎದ್ರ ಮ್ಯಾಗ ನಿಂತದ್ರಿ?
ಎದ್ರ ಮ್ಯಾಲ ನಿಂತೈತಿ.
ಈ ಶರೀರ ನಿಂದಿರ್ಬೇಕಾದ್ರ ತಂಗಿ, ಇಲ್ಲಿ ನಮ್ಮ ಅಪ್ಪಗಳು ಯಾರ್ಯಾರದಾರ ಹೇಳ್ತಾನೆ ಕೇಳು.
ಹೇಳಪ್ಪ.
ಈ ಶರೀರ ನಿಂದಿರ್ಬೇಕಾದ್ರ ಇದ್ರ ಒಳಗ ಅಸ್ಥಿ ಪಂಜರ ನಮ್ಮ ಅಪ್ಪನ ಸ್ವರೂಪದ, ನಮ್ಮ ಅಪ್ಪನ ಆಕಾರದ.
ಹೌದಲ್ಲ.
ಈ ಒಳಗೆ ಎಲು ಇರ್ತಕ್ಕಂಥ ನಮ್ಮ ಅಪ್ಪದಾನ.
ಹಾ.
ಒಳಗ ಜೀವ ತುಂಬಿ ತುಳಿಕಾಡ್ತಕ್ಕಂಥ ಆತ್ಮದೊಳಗ ನನ್ನ ಯಾವದಾನಪ್ಪ ಅಂದ್ರೆ ನನ್ನ ಆತ್ಮ ಜ್ಯೋತಿ ನನ್ನ ಪರಮಾತ್ಮ ಅದಾನ.
ಹೌದು ಹೌದು.
ಇದು ಅಲ್ಲಾರ್ದ ತಂಗಿ ರೋಮಗಳಿರ್ತಕ್ಕಂಥ ನಮ್ಮ ಅಪ್ಪನ ತಾಕತ್ತದ.
ಹೌದ.
ಇದು ಅಲ್ಲಾರ್ದ ಕೈ ಒಳಗ ಉಗುರುಗಳು ಏನದಾವಲ್ಲ, ಈ ನಮ್ಮ ಅಪ್ಪನ ಸ್ವರೂಪದ.
ಹೌದ.
ಇದು ಅಲ್ಲಾರ್ದ ಬಾಯಿ ಒಳಗ ಏನು ಹಲ್ಲುಗಳದಾವಲ್ಲ, ಇವೆಲ್ಲ ನಮ್ಮ ಅಪ್ಪನು ಅದಾವ.
ಅದಾವಲ್ಲ. ಹೌದು ಹೌದು.
ನಿಮ್ಮವು ನೀ ಶರೀರ ಅಂತ ಹೇಳ್ತಿ, ರಕ್ತ ಮಾಂಸ ಚರ್ಮ ನಿಮ್ಮವು ದೊಡ್ಡಕ್ಕೆ ಆದ್ರೆ ಇದು ಯಾಕೆ ನಾಶ ಆಗಿ ಹೋಗ್ತದ?
ಹಾ ಹಾ. ಹಾ.
ಯಾಕೆ ಕೊಳತ್ ಹೋಗ್ತದ? ಭೂಮಿಗೆ ಯಾಕೆ ಬಸದ್ ಹೋಗ್ತದ?
ಬರೋಬರಿಲ್ಲ.
ಯಾಕೆ ನಿಮ್ಮವ್ವ ಉಳಿಬೇಕಾಗಿತ್ತಲ್ಲ ಅಜರಾಮರ?
ಇದು ಕಣ್ಣಿಗೆ ಕಾಸು ಸಿಂಗಾರ ನಂದತಿ.
ಈಗ ಹೆಣ್ಣು ನಂದು ಶೃಂಗಾರ ಅಂತ ಹೇಳ್ತಿ.
ಹೇಳ್ತಾ.
ಇದು ಅಜರಾಮರ ಉಳಿಬೇಕಾಗಿತ್ತಲ್ರಿ ಹಿರಿಯರ?
ಯಾಕ ಮಾಯಾಗಿ ಹೋಗ್ತೈತಿ?
ಇದು ಹೋಗಿ ಕೆರಿಂದ ಸ್ಮಶಾನದಾಗ ಹೋಗಿ ಮಣ್ಣು ಕೊಟ್ಟ ಕೂಡ್ಲೇನೆ ಇದು ನಾಶ ಆಗಿ ಬಸದ ಮಣ್ಣು ಪಾಲಾಕಾಗ್ತದ.
ಹೌದು.
ಈ ಎಲುವ ಮತ್ತ ರೋಮಗಳು, ಈ ಉಗುರಗಳು, ಬಾಯಾಗಿನ ಹಲ್ಲು ಕೊಳತಾವೇನ್ರಿ?
ಇಲ್ಲ, ಅದಾವು.
ಎಲ್ಲಿ ಬೇಕಾದಲ್ಲಿ ಸ್ಮಶಾನದಾಗ ಹೋಗಿ ನೋಡ.
ಹಾ.
ನಮ್ಮ ಅಪ್ಪ ಹೆಂಗದಾನಂದ್ರ ತಂಗಿ, ಅವ ಹುಟ್ಟಾವಲ್ಲ, ಸಾಯವಲ್ಲ, ಜನನ ಇಲ್ಲ, ಮರಣ ಇಲ್ಲ, ಹಸುವು ಇಲ್ಲ, ತ್ರಶ ಇಲ್ಲ, ನಿದ್ದೆ ಇಲ್ಲ, ನೀರಾಡಿಕಿಲ್ಲ.
ಹೆಂಗಪ್ಪ? ಹೌದಲ್ಲ.
ನಮ್ಮ ಅಪ್ಪ ಕೈಯಾಗ ಹಿಡಿದ್ರ ಸಿಗಾವಲ್ಲ, ನೀರಾಗ ಹೋಗಿದ್ರ ಮುಳುಗಾವಲ್ಲ, ಬೆಂಕಿಯಾಗ ಹೋಗಿದ್ರ ಸುಡಾವಲ್ಲ.
ಸುಡವ ಅಲ್ಲ.
ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಅಣುರಣು ತೃಣಕಾಷ್ಟದಲ್ಲಿ ನೀರು ನಿರಾಕಾರ ಅಖಂಡ ಅದ್ವೈತದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು ಹೌದಪ್ಪ.
ನಮ್ಮ ಅಪ್ಪನ ಜೋಡಿ ನೀ ಹೆಂಗ ಆಗ್ತೀಯ ಹುಚ್ಚಿ ಹೆಂಗಸ?
ಏ ಆಗುದಿಲ್ಲ ಹೋತಮ್ಮ.
ಎಲ್ಲಿ ಹೋದ ಲೋಕಕ್ಕ ತಗೊಂಡು ಬರ್ರಿ ಹಿರಿಯರಕಿ, ನನ್ನ ಮುಂದೆ ತಂದ್ರ ಆಕಿನ ಬಿಡಂಗಿಲ್ಲ ಈಗ.
ಊಟಕ್ಕ.
ಯಾಕ ತಿಳ್ಕೊಂಡ್ ನೀನು ತಂಗಿ? ನಿನಗೊಂದು ಮಾತು ಹೇಳ್ತಾನ.
ಹೇಳಪ್ಪ.
ಯಾಕಂದ್ರ ಎಲ್ಲಾರ ಜೋಡಿ ಹಾಡಿಕೆ ಮಾಡೋದು ಬೇರೆ, ಈ ಕಂಬಗಿ ಹುಡುಗನ ಜೋಡಿ ಹಾಡಿಕೆ ಮಾಡ್ಬೇಕಾದ್ರ ಮೊದಲು ಜ್ಞಾನದಿಂದ ಮಾತಾಡೋದು ಕಲ್ಕುವ.
ಹಾ ಹಾ. ಹೌದಲ್ಲ.
ಆ ಕಾಡಿ ಈ ಕಾಡಿ ಅಲ್ಲಕ ಚುಲ್ಲಕ ಮಾತಾಡಿದ್ರೆ ನಿನ್ನ ಸರಳವಾಗಿ ಬಿಡಂಗಿಲ್ಲ.
ಏ ಬೇಡ.
ನಿನ್ನ ಮಾತಿಗೆ ಮಾತು, ಅಕ್ಷರಕ್ಕೆ ಅಕ್ಷರ, ತೋಡಿಗೆ ತೋಡಿ ಕೊಟ್ಟು ಹೋಗತನ, ನಿನ್ನ ಬಿಡಂಗಿಲ್ಲ ಸರಳ ಯಾವ ನನ್ನ ತಾಂಬಾ ಗ್ರಾಮದ.
ಹೌದು ಹೌದು ತಮ್ಮ.
ಅದಕ್ಕಾಗಿ ಮಾಸ್ತರ್ ಇನ್ನೊಂದು ಯಾವಾರ ತಂದಾಳ.
ಮತ್ತೆ ಯಾವುದು?
ಪೈಲೆ ಪ್ರಥಮದಾಗ ಸದ್ಗುರು ಸಂಜೀವದ ಕಳ ಅನುಭವದ ಥಳ.
ಹೌದ.
ಹಿಡಿಯ ಬಿಡಬೇಡ, ನಾ ಸಮಾಜ ಹೇಳ್ತೀನಿ, ಗಮಜಿಲಿ ಮಾತಾಡಬೇಡ.
ಇದನ್ನ ಪದ್ಯ ಹಾಡಿದ್ದೇವಲ್ಲ.
ಇದನ್ನ ಎಲ್ಲಿ ತಂದು ಹೇಳಿ ನಿನಗ ಅನುಭವ ಶರೀರ ಮತ್ತು ಜೀವಾತ್ಮಕ ವಾಕ್ವಾದ ಮಾಡಿನ್ಯ.
ಹೌದು, ನಿನಗೆ ಎಷ್ಟು ಮಂದಿ ಆಗಿ ಹೋಗ್ಯಾರ ತಾಯಿ ತಂದೆ?
ನಿನಗೆ ಎಷ್ಟು ಮಂದಿ ತಾಯಿ ತಂದೆ ಆಗ್ಯಾರ? ಕ್ರತ ತ್ರೇತ ದ್ವಾಪರ ಕಲವಿಗದಾಗಿನ ಯಾವಾರ ನೀ ಹೇಳ್ತಿ.
ಹ.
ಏ ಹುಚ್ಚುಪ್ಯಾಲಿ, ಮೊದಲ ಅವು ಯಾವ್ಯಾವ ಯುಗಗಳದಾವ, ಎಷ್ಟೆಷ್ಟು ಆವೇಶಗಳದಾವ ಮೊದಲು ಹೇಳ ಸ್ಟೇಜ್ ಮ್ಯಾಗ.
ಹೌದಲ್ಲ.
ಬರೀ ಅಲ್ಲಕ್ಕ ಮಲ್ಲಕ್ಕ ಮಾಡಿ ಕೇಳಿದ ಅರ್ಧ ಅರ್ಧ ತಿಂದು ಹೋಗಬ್ಯಾಡ.
ಹಂಗಲ್ಲ.
ಇಲ್ಲಿ ಆಡ ಹೋಗಿ ಚಂಡಿ ತಿಂದಂಗ ದಗದ ಮಾಡಬ್ಯಾಡ.
ಮಾಡಬೇಡ.
ನಿನಗೆ ಹೇಳ್ತಾನೆ ಕೇಳ, ಕ್ರತ ತ್ರೇತ ದ್ವಾಪರ ಕಲವಿಗ.
ಹ.
ಕ್ರತಾಯುಗದಾಗ ಆವಿಷ್ಯ ಎಟ್ಟಿತ್ರಿ?
ಎಷ್ಟಿತ್ತು?
ಕ್ರತಾಯುಗದಾಗ ತಂಗಿ 17,96,000 ವರ್ಷಿತ್ತು, ಬರ್ಕೊಂಡ್ ನಿನ್ನ ಕೈ ಮ್ಯಾಗ.
ಹೌದು, ಸೀರೆ ಬರ್ಕೋ.
ಏನ ತ್ರೇತಾಯುಗದಾಗ ಎಟ್ಟಿತ್ರಿ?
ಎಷ್ಟಿತ್ತು?
ತ್ರೇತಾಯುಗದಾಗ 12,36,000 ವರ್ಷಿತ್ತು ಯುಗಗಳ ಆವಿಷ್ಯ.
ಹೌದಲ್ಲ.
ದ್ವಾಪರ ಯುಗದಾಗ ಎಟ್ಟಾತ್ರಿ?
ಎಷ್ಟಾಯ್ತು?
ದ್ವಾಪರ ಯುಗದಾಗ 8,34,000 ವರ್ಷ ಆತು ದ್ವಾಪರ ಯುಗದಾಗ.
ಹೌದಲ್ಲ.
ಏನ ಕಲಿಯುಗದಾಗ ಎಟ್ಟಾಗ್ಯದ್ರಿ?
ಎಷ್ಟು?
ಕಲಿಯುಗದಾಗ 32,36,000 ವರ್ಷ ಆಗಿ ಕೂತದ ತಂಗಿ.
ಹೌದು ಹೌದು.
ಯಾಕಂದ್ರ ಹಿಂಗ ಸಿದ್ಧಾಂತ ದೃಷ್ಟಾಂತ ಪುರಾಣಕ್ಕೆ ಹಚ್ಚಿ ಮಾತಾಡ.
ಹೌದಲ್ಲ.
ಇನ್ನ ಆವಿಷ್ಯಗಳ ಆಯ್ತು ಮಾಸ್ತರ್, ಇದೇನು ಯುಗಗಳ ಆವಿಷ್ಯ ಆಯ್ತು.
ಆಯ್ತಲ್ಲ.
ಇನ್ನು ಮಾನವರ ಆವಿಷ್ಯ?
ಹಾ, ಹೇಳ.
ಮಾನವರ ಆವಿಷ್ಯ ಹೇಳ್ಯಾನ ಕರೆ, ಹೇಳುದ್ರಾಗ ದಗದ ತಪ್ಪು ಮಾಡ್ಯಾನ.
ಹ್ಯಾಂಗ ಮಾಡ್ಯಾನು?
ಒಳಗೆ ಏನ್ ಹೇಳ್ತಾನಪ್ಪ ಅಂತಂದ್ರ ಅರ್ಧ ಮುರ್ಧ ಮಾಡ್ತಾನ, ಸಾಲಿ ಪಕ್ಕ ಆಗಿಲ್ಲ ಮಾಸ್ತರ್ ಅವಂದ.
ಹ. ಇವ ಐತವಾರ ಸಾಲಿ ಕಲ್ತಾನ.
ಯಾಕಂದ್ರ ಇವ ಐತಾರ ಸಾಲಿ ಹೋದಂಗ ಕಾಣ್ತಾನ, ಹಿಂದು ಸೂರು ಬಾರಸವ.
ರಾತ್ರಿ ಸಾಲಿ.
ಯಾಕಂದ್ರ ಮಾಸ್ತರ ಮಾತಾಡೋದು ಮಾತಾಡ್ತಿ, ಕರೆಕ್ಟ್ ಮಾತಾಡ.
ಹೌದಲ್ಲ.
ಮತ್ತ ಒಂದ್ ವಿಷಯ ತಗೊಂಡು ಬಂದಾನ್ರಿ.
ಏನು?
ಅಂದ್ರ ನಿಮ್ಮ ಪರಮಾತ್ಮಾಗ 10 ಅವತಾರಗಳದಾವ.
ಹ.
ನೋಡು, ಮತ್ಸ್ಯ ಅವತಾರ, ವರಾಹ ಅವತಾರ, ಕೂರ್ಮ ಅವತಾರ, ನರಸಿಂಹ ಅವತಾರ, ಪರಶುರಾಮ ಅವತಾರ, ವಾಮ ಅವತಾರ, ಬುದ್ಧ ಅವತಾರ, ಕಲಕಿ ಅವತಾರ, ಕಲಂಕಿ ಅವತಾರ.
ಹೌದಲ್ಲ.
ಯಾವ ಇವು ನಮ್ಮ ಅಪ್ಪನು ವಿಷ್ಣು ಪರಮಾತ್ಮನ ದಶ ಅವತಾರಗಳದಾವು.
ನಾವು ಹೇಳಿದ್ದೀವಲ್ಲ.
ಮತ್ತ ಇದು ಅಲ್ಲಾರ್ದನ ಮಸ್ತರ ಅವ್ರ ಅವ್ವನು 9 11 ಅವತಾರಗಳದಾವತ್ತ.
ಏನ್ ಹೇಳ್ತಾಳ? ಹಾ ಹಾ.
ನಿನಕಿಂತ ನಂದೊಂದು ಹೆಚ್ಚೈತೆ ಅಂದ್ರೆ ನಮ್ಮ ಅವ್ವ ದೊಡ್ಡಕ್ಕೆತ್ತ ನನಗೆ ಹೇಳ್ತಾಳ. ಏ ಹುಚ್ಚಪ್ಯಾಲಿ, ನಿನಗ ಅವತಾರಗಳನ್ನು ಕೊಟ್ಟವ್ರು ಯಾರು?
ಹೇಳ್ತಾಳ ಹೇಳ್ತಾಳ. ಹಾ. ನನ್ನ ಪರಮಾತ್ಮ.
ನಿಮ್ಮ ಅವ್ವಾಗೆಲ್ಲ ಅವತಾರಗಳನ್ನು ಹೆಚ್ಚು ಮಾಡಿ ಇಟ್ಟವ್ರು ಯಾರ?
ನನ್ನ ಪರಮಾತ್ಮ.
ನೀ ಬಂದ್ ಹೆಂಗ ಸಿಕ್ಕೋತಿ ಗೊತ್ತೈತಿ ನನ್ನ ಕೈಯಾಗ?
ಹೆಂಗಪ್ಪ?
ನನ್ನ ಕೈಯಾಗ ನೀ ಹೆಂಗ ಸಿಕ್ಕೋತಿ ಅಂದ್ರ ಅಡ್ಕೋತದೊಳಗ ಬಂದ ಅಡಿಗೆ ಕುಂದಿರ್ತದಲ್ಲ, ನೀ ಹೆಂಗ ಸಿಗಿತೀನಿ?
ಹೌದು ಹೌದು.
ಎಲ್ಲಿ ಹೋದ್ರು ಮಗಳ ಬಿಡಂಗಿಲ್ಲ, ನಿನ್ನ ಅಡಕೋತದಾಗ ಹಿಡ್ದಕ್ಕಿಂತ ಕಟಕನ ಕಟ್ಟ ಮಾಡವಣ.
ಕೊಯ್.
ಯಾಕ ತಿಳ್ಕೊ ಮಾಸ್ತರ, ಹೆಣ್ಣು ಮಗಳು ಎಲ್ಲಿಗೆ ತಂದಾಳ ಯಾವಾರ?
ಹಾ. ಎಲ್ಲಿಗೆ ತಂದಾಳ?
ಕೇಳಲೇ ಜಾನ ಅಡ ಮುಟ್ಟಕೋಣ, ಕಿಸಿ ಬ್ಯಾಡ ಕಣ್ಣ, ಹಂಕಾರ ಮಾಡಿ ಹಾಳಾಗಿ ಹೋಗ್ಯಾನ ನಿಮ್ಮ ರಾವಣ.
ಹಾ. ಹೌದು ಹೌದು.
ಸೀತಾನ ಕಾಲಾಗ ಕೊಂದಾರ, ಸೀತಾನ ಕಾಲಾಗ ಮುಖ್ಯ ಹೋದ್ರ ಮಣ್ಣ.
ಹೌದಲ್ಲ.
ರಾಮ ಲಕ್ಷ್ಮಣ ಬಿಟ್ಟಂಗ ಬಾಣ, ಕೆಳಗ ಬಿದ್ದ ಕುಂಭಕರ್ಣ, ಇಂದ್ರಜಿತನ ತೆಲಿಯ ಹೋಯಿತಣ್ಣ.
ಬಾಣ. ಹಾ.
ಹಾ.
ಯಾವ ದ್ರೌಪದಿ ಕಾಲಾಗ ಕೊಂದಾರ ಕೀಚಕಣ ಅಂತೇಳಿ ಇಲ್ಲಿಗೆ ಯಾವ ತಂದಾಳ.
ಇಲ್ಲಿಗೆ ಬಂದು ನಿಂತೈತಿ ಗಾಡಿ.
ಏ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೇಳಪ್ಪ.
ರಾವಣ ಅಂದ್ರೆ ಹೆಂಗಿದ್ದ?
ಹೆಂಗಿದ್ದ?
ರಾವಣಗೆ ಎಷ್ಟು ವರ್ಷಗಳಿದ್ದು?
ಎಷ್ಟು?
ಅವಾಗ ರಾವಣಗ 6 ಕೋಟಿ ಆವೇಶ ಕೊಟ್ಟಿದ್ ಯಾವ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದಲ್ಲ?
ರಾವಣ ಅಂದ್ರೆ ಏನು ಸಾಮಾನ್ಯ ತಿಳ್ಕೊಂಡೇನ ತಂಗಿ? ನಿಮ್ಮಂತ ಪಡಿಗೆಗಳನ್ನು ಬರೀ ಒಂದೊಂದು ಮಂತ್ರದಾಗ ತಗೊಂಡ್ ಹೋಗ್ಯಾನ ನಮ್ಮ ಅಪ್ಪ.
ಹೌದಲ್ಲ?
ಮತ್ತ ನಿಮ್ಮ ಅವ್ವ ತ್ರಿಕಾಲ ಜ್ಞಾನಿ ಇದ್ದಳ ಪಾರವ ಯಾವಕ್ಕಿ?
ಹಾ.
ಸೀತಾದೇವಿ ನಮ್ಮ ಅಪ್ಪನ ಬೆನ್ನ ಹತ್ತಾಕ ತಿಳಿಲಿಲ್ಲ ಚಿಮಣಿ ಮುಗುಣಕಿನ ನಿನಗ.
ಬೆನ್ ಹತ್ತಿ ಓಡಿ ಹೋಗ್ಯಾಳ.
ಅಲ್ಲ, ನಾನು ಕರೀತೀನಿ ಬಾ ಹೋಗು ನಾನು ಜೋಡಿನ ಕಂಬಗಿ ಹಂಗಾದ್ರ.
ನೀನು ಕರ್ಕೊಂಡು ಹೋಗ.
ಏ ನಿನ್ನ ಪತಿವರ್ತ ಧರ್ಮ ಇದ್ರ ನಮ್ಮ ಅಪ್ಪ ಇದ್ದ ಯಾವ ರಾಮ?
ಹೌದಲ್ಲ?
ಏಕ ಪತಿವರ್ತ ಇದ್ದ, ಏಕ ಬಾಣ ಇತ್ತು, ಏಕ ತತ್ವ ಇತ್ತು ನನ್ನ ರಾಮಂದ.
ಹೌದಪ್ಪ.
ನಿಮ್ಮ ಸುರ್ಪಣಕ್ಕಿ ಬಂದಿದ್ದಳು ಹುಚ್ಚಪ್ಯಾಲಿ.
ಹಾ.
ನಿಮ್ಮ ಸುರ್ಪಣಕ್ಕಿ ಬಂದಳು, ಏ ರಾಮ, ನನ್ನ ಮ್ಯಾಲ ನಿನ್ನ ಮ್ಯಾಲ ನನಗ ಆಸೆ ಆಗ್ಯದ, ನಿನ್ನ ಮ್ಯಾಲ ಪ್ರೀತಿ ಆಗ್ಯದ, ನಿನ್ನ ಮ್ಯಾಲ ಮೋಹ ಆಗ್ಯದ.
ಹಾ. ಹೌದಲ್ಲ?
ನಾ ನಿನಗ ಹೇಳಿ ತಗಬೇಕು, ನೀ ನನಗ ಗಂಡಗಬೇಕು.
ಹಾ.
ನಾ ನಿನಗ ಇವತ್ತು ಒಂದು ದಿನ ನನ್ನ ನಿನ್ನ ಜೋಡಿ ನನ್ನ ಮೋಹ ಮಾಡ್ಬೇಕಂದ್ರು ನಿಮ್ಮ ಸುರ್ಪಣಕ್ಕಿ.
ಹೌದಲ್ಲ?
ಸುರ್ಪಣಕ್ಕಿ ಅಂದಾಗ ಹೇಳ್ತಾನ ರಾಮ, ಏ ಸುರ್ಪಣಕ್ಕಿ, ನೀ ಏನ್ ತಿಳ್ಕೊಂಡಿ ನನ್ನ?
ಏನಂತ? ಹಾ. ಹೌದಾ?
ನಾನು ಏಕ ಪ್ರತಿ ಪತ್ನಿ ಪತಿವತ್ತ ಅದನು, ಏಕ ಬಾಣದವದನು, ಏಕನಿಷ್ಠ ಮನುಷ್ಯ ಅದನು.
ಹಾ. ಹೌದಾ?
ಅಲ್ಲಿ ನಿನಗೆ ಬೇಕಾದ್ರ ಗಂಡ ನನ್ನ ತಮ್ಮ ಲಕ್ಷ್ಮಣ ಅದನ ಹೋಗಂತ ಹೇಳಿದ.
ಅವಾಗ ಏನಾಯ್ತು ಮುಂದೆ?
ತಮ್ಮ ಲಕ್ಷ್ಮಣ ಅದಾನಂತ ಹೋಗಂದಾಗ ನಮ್ಮ ರಾಮ ಒಂದು ದಗದ ಮಾಡಿದ ನೋಡ್ರಿ.
ಹಾ ಹಾ. ಏನ್ ಮಾಡಿದ?
ರಾಮ ಏನ ದಗದ ಮಾಡಿದ?
ಹಾ ಹಾ.
ರಾಮ ಒಂದು ಕೆಲಸ ಮಾಡಿದ.
ಏನ್ ಮಾಡಿದ?
ಹಿಂದ ಡುಬ್ಬದ ಮ್ಯಾಲ ಬರೆದು ಬಿಟ್ಟು ನೋಡ್ರಿ.
ಏನಂತ ಬರದ?
ಏನ್ ಬರದ? ಈಕಿ ಮಲಿಮೂಗ ಅವನ್ನ ಕೊಯ್ದು ಬಿಡತ್ ಹೇಳಿ ಬರದ ಬಿಟ್ಟ.
ಸೂರ್ ಬನ್ನಕ್ಕಿದೆ.
ಇದು ಸುರ್ಪಣಕ್ಕೆ ಹೋತ್ರಿ ಇಂತ ಹುಚ್ಚಪ್ಯಾಲಿ ಕೂತೈತ್ರಿಲೇ ಇಲ್ಲಿ.
ನೀನು ಕೊಯ್ ಹೋಲಿ.
ಹೆಂಗ್ ಕೂತಾಳ ನೋಡ್ರಲ್ಲ, ಕುಬ್ಸ ಮಾಡ್ಕೊಳ್ಳೋರ್ಗತೆ.
ಹೊಯ್ ಅಂತ ಹೋಲಿಲ್ಲ.
ಕುಬಸ ಮಾಡ್ಲಕ್ ಬೇಕಲ್ಲ.
ಏ ಅಪ್ಪಿದ್ದಾಗ ಈಕಿ ಕುಬ್ಸ.
ಇರ್ಲಿ ಮಾಸ್ತರ, ಇಲ್ಲಿ ನೇರವಾಗಿ ವಿಷಯ ಹೇಳ್ತಾನೆ ಕೇಳತ್ತಂಗಿ.
ಹಾ ಹಾ. ಹೇಳಪ್ಪ.
ಇಲ್ಲಿ ನಿಮ್ಮ ಅವುಗಳು ಕಡಿಮೆ ಮಾಡ್ತಾನ, ನಮ್ಮ ಅಪ್ಪನ ಹೆಚ್ಚು ಮಾಡ್ತಾನೋ.
ಮಾಡ ಮಾಡ.
ಇಲ್ಲಿ ಏನ್ ಮಾಡಿದ? ಲಕ್ಷ್ಮಣನ ಹತ್ತಿರ ಹೋದಳು. ಲಕ್ಷ್ಮಣ ಹೇಳ್ತಾನ, ಏ ಎಟ್ಟರ ಮಳ್ಳದಿರಿ ನೀವು ಹೆಣ್ಮಕ್ಳು ಅಂದವು.
ಏನಂತ? ಹೌದಲ್ಲ?
ಅಲ್ಲ, ಎಲ್ಲಾರು ಸುಂದರವಾದ ಗಂಡಸರು ಕಾಣ್ರೆ ಎಲ್ಲಾರ ಮೇಲೆ ಮೋಹನ ಮಾಡೋವ್ರ ನೀವು.
ಹಾ.
ಏ ನಿಮ್ಮ ಪತಿವರ್ತ ಧರ್ಮ ಹೆಂಗ ಉಳಿತದ?
ಹೌದಲ್ಲ?
ನೋಡೋ ತಂಗಿ, ಪತಿವರ್ತರಿಗೆ ಪಾಪ ಇಲ್ಲ ಅಂತ ನೀನ್ ಹೇಳಕ್ಕಿನ ನೀನ, ಮತ್ತ ಮಾಡಕ್ಕಿನ ಕೆಲಸ ನೀನ, ಈ ದೋ ನಂಬರ್ ದಗದ ಮಾಡಕ್ಕಿನು ನೀನ.
ಹಾ ಹಾ. ಹೇಳ. ಹಾ ಹಾ.
ಇಂಥದೆಲ್ಲ ಮಾಡಿಕಿರ ನಿಮ್ಮ ಅವುಗಳು ಹೆಂಗ ದೊಡ್ಡವರಾಗ್ತಾರೋ?
ಏ ದೊಡ್ಡವ್ರು ಇಲ್ಲಿ ಅವ್ರು.
ಅವಾಗ ಏನ್ ಮಾಡಿದ ನನ್ನ ಲಕ್ಷ್ಮಣ?
ಏನ್ ಮಾಡ್ತಾರ?
ಅವಾಗ ಹಿಡಿದು ಕೆರಿಂದ ಇಕ್ಕಿದ ಮೂಗು ಕೋದ ಮಲಿ ಕೋದ ನನ್ನ ಲಕ್ಷ್ಮಣ.
ಹೌದಲ್ಲ?
ಅವಾಗ ಹೋತ್ ನೋಡ್ರಿ ಇವ್ರು ಅವು ಹೊಡ್ಕೋತ.
ಎಲ್ಲಿಗೆ ಹೋತ?
ಎಲ್ಲಿ ಹೋದಳು? ರಾವಣಾತಕ ಹೋದಳು. ಈಕಿ ಸುರ್ಪನಕ್ಕಿ ರಾವಣನ ತಂಗಿದ್ದಳು.
ಹೌದಲ್ಲ?
ಅವಾಗ ಹೋಗ್ತಾಳ, ರಾವಣ ಕೂತಿದ್ದ.
ಹೌದಲ್ಲ?
ಕೊತ್ತ ಹೊತ್ತಾಗ ಮಾರಿ ತುಂಬಾ ರಕ್ತ ಆಗಿತ್ತು, ಮೈ ತುಂಬಾ ರಕ್ತ ಆಗಿತ್ತು.
ಹಾ.
ಏ ತಂಗಿ ಏನಾಯ್ತಂತ ಕೇಳಿದ.
ಮಾದೇವಿ ನಡೆದು ನೋಡಿ ಈಗಿನೂ ಸೂರ್ಪನ್ನಗೀಗತೆ.
ಹೆಂಗ ಹೊಕ್ಕಾಳ ನೋಡ್ಲಿ ಮಾಲಾಸಿರಿ.
ಚಲೋ ಅದಾಳು ಉಮಾಶ್ರೀ.
ಸಾವಕಾಶವ ಬಿದ್ದಿಗಿದ್ದಿ.
ಹ್ಞೂ, ಅದು ಬಾನ ಬಡ್ದಾಳು.
ಇರ್ಲಿ ಮಾಸ್ತರ, ಹೋಗಿ ತಿಂದ ಬರ್ತಾಳ ಗಪ್ಪ, ತಿಂದ ಬರ್ಲಿ. ಯಾಕಂದ್ರೆ ಏನಾತ ಹೇಳ್ತಾನೆ ಕೇಳ್ತಂಗಿ.
ಏನಾಯ್ತಮ್ಮ?
ರಾವಣ ಬಹಳ ನೋಡು ದೊಡ್ಡ ಜ್ಞಾನಿ ಮನುಷ್ಯ ಇದ್ದ.
ಹೌದಲ್ಲ?
ರಾವಣ ಏನ್ ಮಾಡಿದಪ್ಪ ಅಂದ್ರೆ ಎಷ್ಟೋ ತಪಸ್ಸುಗಳನ್ನು ಮಾಡಿದ, ಎಷ್ಟೋ ಸಾವಿರ ವರ್ಷಗಳನ್ನು ತಪಸ್ಸು ಮಾಡಿದ. ನಾನು ಸ್ವಯಂ ಜ್ಯೋತಿ ಪರಮಾತ್ಮನ ಹತ್ತಿರ ಹೋಗಿ ಅವ ಏನು ಹೇಳ್ತಾನೆ, ಏನು ಕೇಳ್ತಾನೆ, ಏನು ನೋಡ್ತಾನೆ, ನೋಡಿದ್ದೆಲ್ಲ ಒಂದ ಕ್ಷಣದಾಗ ತಯಾರಾಗತ್ತಿತ್ತು ನನ್ನ ರಾವಣನ ಹತ್ತಿರ.
ಹೌದಪ್ಪ. ಹೌದಪ್ಪ.
ಅವಾಗ ಹೋಗಿ ಹೇಳ್ತಾಳ, ಒಂದಕ್ಕೆ 101 ಸುಳ್ಳು ಹೇಳ್ತಾಳ.
ಅಂತ. ಹೌದಿಲ್ಲ?
ಇದೆಲ್ಲ ಆಗಬೇಕಾದ್ರ ಕಾರಣ ಸೀತಾಣದಿಂದ ಆಗೈತೆ ಅಂದ್ಬಿಟ್ಲು.
ಹೌದು ಹೌದು.
ಸೀತಾಣದಿಂದ ಆಗೈತೆ ಅಂದಾಗ ರಾವಣಗ ಕೋಪ ಬತ್ತು.
ಹಾ.
ರಾವಣ ಒಂದು ಕೆಲಸ ಮಾಡಿದ.
ಏನ್ ಮಾಡ್ತಾನ?
ರಾವಣ ಏನ್ ಕೆಲಸ ಮಾಡಿದ?
ಹಾ.
ಮಾರೀಚಿ ಅನ್ನೋ ಅಂತ ರಾಕ್ಷಸನವನ್ನ ಹೊಡೆದ ಕಿರಿದ ಮಾಯಾದ ಜಿಂಕಿ ತಯಾರು ಮಾಡಿದ ನನ್ನ ರಾವಣ.
ಹೌದು ಹೌದು ತಮ್ಮ.
ಅವಾಗ ಮಾಯದ ಜಿಂಕಿವನ್ನ ತಯಾರು ಮಾಡಿ ಇವ್ರ ರವ್ವಣ ಪ್ಯಾಲಿ ಮಾಡ್ಬೇಕಾಗಿತ್ರಲ್ಲ ಸೀತಾನ.
ಹೌದಿಲ್ಲ?
ಅವಾಗ ಏನ್ ಮಾಡಿದ? ಪುಷ್ಪಕ ವಿಮಾನದಾಗ ಬಂದ ಯಾವ ನನ್ನ ರಾವಣ ಸಾಧುರ ವೇಷ ತಟ್ಟು ಅಂದ ಬಂದ ನನ್ನ ರಾವಣ.
ಮುಂದೇನಾಯ್ತು?
ಬಂದ ಕೇಳಿದ ಏನ್ ಮಾಡಿದ? ಮಾಯದ ಜಿಂಕಿವನ್ನ ತಂದ ಕೇಳಿದ ಸೀತಾನ ಎದುರಿಗೆ ಬಿಟ್ಟು ಬಿಟ್ಟ.
ಬಿಟ್ಟಾಗ ಏನಾಯ್ತು?
ಸೀತಾನ ಎದುರಿಗೆ ಬಿಟ್ಟಾಗ ಇವ್ರು ಅವು ಹುಚ್ಚು ಪ್ಯಾಲಿ ಏನ್ ಮಾಡಿದ್ರಿ?
ಏನ್ ಮಾಡ್ತಾಳ?
ಇದು ಏನ್ ಮಾಡಿತು? ಜಿಂಕಿವನ್ನ ನೋಡಿ ಕೆರಿಂದ ಅದ್ರ ಮ್ಯಾಲ ಮೋಹ ಮಾಡಿ ಮನಸ್ಸು ಮಾಡಿ ಕೆರಿಂದ, ಏ ರಾಮ, ಆ ಜಿಂಕಿ ನನಗೆ ಬೇಕು, ಆ ಜಿಂಕಿ ಜೋಡಿನ ಆಟ ಆಡತ ನನಗೆ ತಂದು ಕೊಡ್ಬೇಕು ರಾಮ ಅಂದ್ಬಿಟ್ಲು.
ಹಾ. ಹಠ ಮಾಡಿ ಕೇಳ್ತಾಳ.
ಅಂದಾಗ ಹೇಳ್ತಾನ ತ್ರಿಕಾಜ್ಞಾನಿ ರಾಮ ಹೇಳ್ತಾನ, ಏ ಸೀತಾ, ಅಲ್ಲ ಅದು ಮಾಯದ ಜಿಂಕೆ ಅದ, ಅದು ನಿಜವಾದ ಜಿಂಕೆ ಅಲ್ಲ.
ಹ. ಅಲ್ಲ.
ಏ ಹುಚ್ಚಿ, ಅದ್ರ ಮ್ಯಾಲ ನೀ ಯಾಕೆ ಆಶೆ ಮಾಡಿ? ಬೇಕಾದ್ರೆ ನಿನಗೆ ನಿಜವಾದ ಜಿಂಕೆ ತಂದು ಕೊಡ್ತಾನಂದ.
ಹೌದು.
ಏ ಇಲ್ಲ ರಾಮ, ನನಗೆ ಅದೇ ಬೇಕು, ಅದನ್ನೇ ತರ್ಬೇಕಂತೇಳಿ ಕೇಳಿ ಹಠ ಹಿಡಿದಳು.
ಹೌದಿಲ್ಲ?
ಹಿಡಿದ ಹೊತ್ತಿನಾಗ ರಾಮ ಏನ್ ಮಾಡಿದ? ತನ್ನ ಬಿಲ್ಲು ಬಾಣವನ್ನ ತಗೊಂಡು ಕೇಳಿದ ಬೆನ್ನ ಹತ್ತಿ ಬಿಟ್ಟ.
ಹಾ, ಬೆನ್ನ ಹತ್ತದಾಗ ಏನಾಯ್ತು?
ಬೆನ್ನ ಹತ್ತಿದಾಗ ಏನಾತ ಮಾಸ್ತರ? ಮಾಯದ ಜಿಂಕಿ ಹಂಗ ಮಾಯಾಗೆ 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 ಮುಂದೆ ಹೋಗ್ತಿತ್ತು.
ಗೊತ್ತು ಹೋಯ್ತಿಲ್ಲ.
ಹೋದ ಸಂದರ್ಭದಾಗ ಏನ್ ಮಾಡಿದ? ರಾಮನ ತಕ್ಕ ಏನಿತ್ತಪ್ಪ ಅಂದ್ರಣ, ಅವನ ತಕ್ಕ ಒಂದೊಂದು ವಿದ್ಯೆಗಳಿದ್ದು ರೀ.
ಹಾ. ಹಾ ಹಾ.
ಹೆಂಗಂದ್ರ ಅವನ ತಕ್ಕ, ರಾಮನ ತಕ್ಕ 7 ಬಾಣಗಳಿದ್ದು.
ಹೌದಿಲ್ಲ?
ಅವನ ತಕ್ಕ 7 ಬಾಣಗಳು, ಒಂದೊಂದು ಬಾಣದಿಂದ ಒಂದು ಬಾಣ ಬಿಟ್ರಣ ಏನಾಗ್ತಿತ್ತು ಮಾಸ್ತರ್?
ಹಾ.
ಒಂದ ಕ್ಷಣದಾಗ ಸತ್ತ ಹೋಗುತ್ತಿತ್ತು.
ಹೌದಿಲ್ಲ?
ಆ ಹೊತ್ತಾಗ ಏನ್ ಮಾಡಿದ ರಾಮ?
ಏನ್ ಮಾಡ್ತಾನ?
ಅದರ ಒಂದ ಬಾಣವನ್ನ ಬಿಟ್ಟ.
ಹೌದು.
ಯಾವ್ದು ಬಾಣ ಬಿಟ್ಟ?
ಹೌದು.
ಆ ಧನುಷ್ಯ ಬಾಣವನ್ನ ಬಿಟ್ಟ.
ಬಿಟ್ಟಾಗ.
ಧನುಷ್ಯ ಬಾಣವನ್ನ ಬಿಟ್ಟ. ಬಿಟ್ಟು ಹೊತ್ನಾಗ ಕೂತು ಕೂತು ಹೊತ್ನಾಗ ಮಾರೀಚಿ ಅನ್ನೋ ಅಂತ ಜಿಂಕಿ ಮನುಷ್ಯನ ಗತೆ ಚೀರಿ ಬಿಡಿತು.
ಹೌದಿಲ್ಲ?
ಚೀರಿದಾಗ ಇದು ಬಂದ ಕೆರೆಯಿಂದ ಸೀತಾನ ಕಿವಿಗೆ ಬಿತ್ತು.
ಹಾ, ಬಿದ್ದಾಗ ಏನಾಯ್ತು?
ಸೀತಾನ ಕಿವಿಗೆ ಬಿದ್ದಾಗ ಸೀತಾ ಹೇಳ್ತಾಳೆ, ಏ ಲಕ್ಷ್ಮಣ, ಅಲ್ಲ ನಿಮ್ಮ ಅಣ್ಣ ಹೋದಂತ ಅವಾಗ ಏನಾಯ್ತೋ ಏನಿಲ್ಲೋ, ಯಾರು ಹೊಡೆದ್ರೆ ಏನಾಯ್ತೋ, ಹೋಗಿ ನೋಡ್ಕೊಂಡು ಬರೋ ಲಕ್ಷ್ಮಣ ಅಂತ ಹೇಳಿದಳು.
ಹಾ ಹಾ. ಹೌದು. ಅಂದಾಗ
ಅವಾಗ ಹೇಳ್ತಾನ ಲಕ್ಷ್ಮಣ, ಹೇ ಸೀತಾ ಮಾತೆ, ನೀ ನನ್ನ ತಾಯಿನೂ ಅದಿ, ನನ್ನ ಅಕ್ಕನೂ ಅದಿ, ಅತ್ತಿಗಮ್ಮನೂ ಅದಿ.
ಹಾ. ಹೌದಿಲ್ಲ?
ನನ್ನ ರಾಮಗೆ ಏನೂ ಆಗಂಗಿಲ್ಲ, ಅವ ಏಕಪತಿವ್ರತ ಮನುಷ್ಯ ಅದಾನ, ಏಕ ಬಹಣದವದಾನ, ಅವಾಗ ಏನೂ ಆಗಂಗಿಲ್ಲ, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿದ ಯಾವ ನನ್ನ ಲಕ್ಷ್ಮಣ.
ಹೌದು ಹೌದು. ಹೇಳಿದಿಲ್ಲ.
ಏ ಲಕ್ಷ್ಮಣ ಅಂದ್ರು, ಏ ನೀ ಅಂತ ಮೂರ್ಖದಿಯೋ, ಅಲ್ಲ ನಿಮ್ಮ ಅಣ್ಣ ಸತ್ತು ಹೋದ್ರೆ ನೀನ್ ನನಗೆ ಹೆಂಡತಿನ ಮಾಡ್ಕೋಬೇಕತೇನೋ, ನನಗೆ ಗಂಡ ಆಗಬೇಕತೇನೋ ಅಂದ್ಬಿಟ್ಲು.
ಹಾ. ಹೌದು. ನೋಡಿ ಹೆಂಗೈತಗದ.
ಅಂದಾಗ ನೋಡ್ರಿ, ಮಾತು ಮಾತಾಡೋ ಮಾತ ಲಕ್ಷ್ಮಣಗೆ ಏನಾಗಿ ಬಿಡಿತು? ಎದಿ ಒಳಗ ಬೆಂಕಿ ಹಚ್ಚಿದಂಗ ಆಗಿ ಬಿಡಿತು.
ಪೆಟ್ಟಾಯ್ತು ಮಾತ.
ಏ ತಾಯಿ, ನೀ ನನ್ನ ಹಡದ ತಾಯಿಗಿಂತ ಹೆಚ್ಚದಿ, ನನ್ನ ಅತ್ತಿಗೆ ಇದಿ, ನನಗ ನನ್ನ ತಂಗಿ ಅಂದ್ರು ನೀನ, ತಾಯಿ ಅಂದ್ರು ನೀನ, ಅಕ್ಕ ಅಂದ್ರು ನೀನ, ಎಂತ ಮಾತು ಯಾಕೆ ಮಾತಾಡಿದೆವ್ವ?
ಹಾ. ಅಂದಾಗ ಹಾ.
ಕೇಳಿದ ಕೂಡ್ಲೇನ ಲಕ್ಷ್ಮಣ ಒಂದು ಮಾತು ಹಾಕಿದ, ಲಕ್ಷ್ಮಣ ಒಂದು ಪಣ ಹಾಕಿದ.
ಏನಂತ?
ಏನ್ ಹಾಕಿದ? ಏ ತಾಯಿ, ನಿನಗೊಂದು ಕೆಟ್ಟ ಗಳಿಗೆ ಬರ್ತದ, ಕೆಟ್ಟ ಸಂಭೋಗ ಬರ್ತದ, ನಿನಗೊಂದು ಕೆಟ್ಟ ಒಂದು ಗಳಿಗೆ ಬಂದು ಹೋಗ್ತದ ಅಂತ ಹೇಳಿದ.
ಹಾ. ಹೌದಲ್ಲ?
ಈ ಏಳು ಮಂಡಲವನ್ನ ಗೆರಿ ಕೊರದ ಹೋಗುತ್ತನು, ಏಳು ಮಂಡಲವನ್ನ ದಾಟಿ ಹೋಗಬೇಡ ತಾಯಿ ಅಂತ ಹೇಳಿಕೆಯಿಂದ ಏಳು ಮಂಡಲವನ್ನ ಗೆರಿ ಕೊರದ.
ಹಾ. ಕೊರದಲ್ಲ.
ನಮ್ಮ ಅಪ್ಪ ಮಾಡಿರ್ತಕ್ಕಂಥ ಯಾವಾರಿ ಇವರವು ಏನ್ ಹೇಳ್ತಾಳೆ ಈಕೆ ಹೆಣ್ಮಗಳು?
ಹೌದು. ಏನ್ ಹೇಳ್ತಾಳ?
ಮಾತಂದ್ರ ಗಾತದ, ಮಾತಂದ್ರ ಮುತ್ತದ, ಮಾತಂದ್ರ ರತ್ನದ, ಮಾತಿನದಿಂದ ಮಾಣಿಕ್ಯ ಆಗ್ಯದ, ಮಾತಿನದಿಂದ ರಾಮಾಯಣ ಆಗ್ಯದ, ಮಾತಿನದಿಂದ ಮಹಾಭಾರತ ಆಗ್ಯದ.
ಹೌದು ಹೌದು.
ತಂಗಿ, ಮಾತಿನ ಒಳಗ ಮಾತಿಲ್ಲದಾರದು ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತಿರ ಹೋಗಿ ಕೂಡಬಾರದು.
ಹಾ.
ವಿಶ್ವಾಸಘಾತಕ ದೋಸ್ತಿ ಜಾಸ್ತಿ ಮಾಡಬಾರದು, ಮತಿಹೀನ ಮನುಜನ ಕೂಡ ಕುಸ್ತಿ ಆಡಬಾರದು.
ಹೌದು.
ಸೂರ ತಿಳಿಯಲಾರದ ಗೀತಾ ಮಹಾದೇವಕ್ಕ ಸತ್ರ ಹಾಡಬಾರದು, ಸತ್ರ ಹಾಡಬಾರದು ಅಂತೇಳಿ ಹಿಂಗ ಯಾವ ನಮ್ಮ ಅಂದೇವಾಡಿ ಗೈಬಿಷ ಕವಿಗಳು ಹೇಳ್ತಾರ.
ಹೌದು ಬಾ.
ಅದಕ್ಕಾಗಿ ತಂಗಿ, ಮಾತೊಂದು ಘಾತ ಐತಿ, ಮಾತೊಂದು ಮುತ್ತೈತಿ, ಮಾತೊಂದು ರತ್ನ ಐತಿ, ಮಾತೊಂದು ಮಾಣಿಕ್ಯ ಐತಿ. ಇಲ್ಲಿ ನಿಮ್ಮ ಅವ್ವ ಮಾತು ಹೆಂಗ ಘಾತ ಮಾಡ್ಯಾಳ ಹೇಳ್ತಾನೆ ಕೇಳ.
ಹೇಳ್ತಮ್ಮ.
ಅವಾಗ ಏನ್ ಮಾಡಿದ ನನ್ನ ಲಕ್ಷ್ಮಣ ಹೇಳಿದ, ಏಳು ಮಂಡಲವನ್ನ ಗೆರಿ ಕೊರದ್ ಹೋದ. ಏ ತಾಯಿ, ಏಳು ಮಂಡಲ ದಾಟಿ ಹೋದ್ರ ನಿನಗ ಅನಾಹುತ ಆಗ್ತದ.
ಹೌದಲ್ಲ?
ನಿನ್ನ ಜೀವನದಾಗ ನೀ ಕಷ್ಟ ಅನುಭವಿಸ್ಬೇಕಾಗ್ತದ. ನೀ ಬಹಳ ಒಂದು ಜೀವವನ್ನ ಕಷ್ಟ ಅನುಭವಿಸ್ಬೇಕಾಗ್ತದ ಅಂತ ಹೇಳಿದ ನನ್ನ ಲಕ್ಷ್ಮಣ.
ಹೌದು.
ಅವಾಗ ಹೋದ ಲಕ್ಷ್ಮಣ ಮಂಡಲವನ್ನ ಕೊರದ ಕೆರಿಂದ ಬಂದು ಬಿಟ್ಟು ನೋಡ್ರಿ ರಾವಣ.
ಅವಾಗ ಏನಾಯ್ತು?
ರಾವಣ ಜಂಗಮ ವೇಷವನ್ನ ಧಾರಣ ಮಾಡಿ ಕೆರಿಂದ ಸಾದರ ವೇಷ ಧಾರಣ ಮಾಡಿ ಭಿಕ್ಷಾಂದೆ ಅಂತ ಬಂದ ಬಿಟ್ಟ.
ಅಲ್ಲ, ಏನಾಯ್ತಮ್ಮ?
ಭಿಕ್ಷಾಂದೆ ಅಂತ ಹೇಳ್ಕೆರಿಂದ ಬಂದು ನಿಂತ. ಸೀತಾದೇವಿ ಮಣಿ ಒಳಗಿದ್ದಳು. ಎಲ್ಲಿದ್ದಳಪ್ಪ ಅಂದ್ರ ಪಂಚವಾಟಿಕೆ ಒಳಗ ಸ್ಥಾನ ಇತ್ತು ಇವ್ರದ್ದು. ಏನು ಆಶ್ರಮ ಕಟ್ಕೊಂಡ ಕೂತಿದ್ರು.
ಹೌದಲ್ಲ?
ತಂಗಿ, ಮಾತಾಡಿದ್ರೆ ನಿನಗೊಂದು ಮಾತು ಹೇಳ್ತಾನೆ ಕೇಳು. ಡೈರೆಕ್ಟ್ ಇವತ್ತು ಹೋಗಿ.